ಕಾರ್ ಬೈಕ್ ನಡುವೆ ಭೀಕರ ಅಪಘಾತ, ಸ್ಥಳದಲ್ಲೇ ಸಾವನ್ನಪ್ಪಿದ ಯುವಕ. ಪಟ್ಟಣದ ಬಂಗಾರಪ್ಪ ಬಡಾವಣೆ ಹತ್ತಿರದ ರಾಷ್ಟ್ರೀಯ ಹೆದ್ದಾರಿ 67ರಲ್ಲಿ ಬೈಕ್ ಹಾಗೂ ಕಾರಿನ ನಡುವೆ ಡಿಕ್ಕಿ ಸಂಭವಿಸಿ ಬೈಕ್ ಸವಾರ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಸ್ಥಳೀಯ ನಿವಾಸಿ ಆನಂದ ಪ್ರಭುಗೌಡ ಮರಿಗೌಡ್ರು ಎಂಬ 25 ವರ್ಷದ ಯುವಕ ಸಾವನ್ನಪ್ಪಿದ್ದಾನೆ. ಇನ್ನು ಅಪಘಾತವಾದ ತಕ್ಷಣವೇ ಸ್ಥಳೀಯರು ದೌಡಾಯಿಸಿ ವ್ಯಕ್ತಿಯನ್ನ ಬದುಕಿಸಿಕೊಳ್ಳಲು ಹೋಗಿದ್ದಾರೆ. ಆದರೆ ವಾಹನ ಗುದ್ದಿದ ರಭಸಕ್ಕೆ ವ್ಯಕ್ತಿ ಸ್ಥಳದಲ್ಲಿ ಸಾವನ್ನಪ್ಪಿದ್ದನ್ನ ಕಂಡು ಮಹಿಳೆಯರು ತೀವ್ರ ಆಕ್ರೋಶಗೊಂಡು ರಸ್ತೆ ತಡೆದು ಪ್ರತಿಭಟನೆಗೆ ಮುಂದಾದಾಗ ತಡೆಯಲು ಹೋದ ಪೊಲೀಸರ ಜೊತೆ ಮಾತಿನ ಚಕಮಕಿ ನಡೆದು ಕೆಲಕಾಲ ಗದ್ದಲ ಪರಿಸ್ಥಿತಿ ಉಂಟಾಗಿತ್ತು. ಘಟನಾ ಸ್ಥಳಕ್ಕೆ ಸಿಪಿಐ ರವಿಕುಮಾರ್ ಕಪ್ಪತ್ತನ್ನವರ್, ಪಿಎಸ್ಐ ಸಿದ್ದಾರೂಢ ಆಲದಕಟ್ಟಿ ಭೇಟಿ ನೀಡಿ ಪರಿಶೀಲಿಸಿ ಅಣ್ಣಿಗೇರಿ ಪೊಲೀಸ್ ಠಾಣೆಯಲ್ಲೇ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. Kiran Kumar Pujar, NKS TV 4 news, Annigeri.
ಎರಡದಾವ.
ಗಾಡಿ ನಮ್ಗೆ ಸರ್ಕಾರ ಇಲ್ಲ, ಸರ್ಕಾರ ಇಲ್ಲ. ಕಳ್ಕೊಂಡಾರು ಹುಚ್ಚರಾಗ್ತೇವ್ ನಾವ್. ಒಂದು ರೋಡ್ ಬ್ರೇಕ್ ಐತಿ, ಬರ್ರನೆ ಬರ್ತಾರಪ್ಪ, ಬರ್ರನೆ ಹೋಗ್ತಾರ. ಬಾಜುಕ್ ಹಿಂಗ್ ಹೋದ್ರ ಕಾರ್ ಗಾಡಿಯವ್ರು ಹಿಂಗ ಹೋಗ್ತಾರ ಬಾಜುಕ. ನೀರ್ ಐತಿಲ್ಲ ಅದು.
ಈಗ ಬ್ಯಾರಿಕೇಡ್ ಹಾಕಿಸ್ತೀನಿ. ಏನಮ್ಮ, ನಾನೇ ಹಾಕಿಸ್ತೀನಿ. ಏನಮ್ಮ, ನಾನೇ ಹಾಕಿಸ್ತೀನಿ.
ಅವ್ ಮಾತಾಡೋದು ಹೇಳಿ ಹ್ಞೂ ಅಂದಾರ್ರಿ. ಅಕ್ಕಾರ.
ಈಗ ನಮ್ಮನ್ನ ಬ್ಯಾರಿಕೇಡ್ ತಂದು ಇಲ್ಲಿ ಹಾಕಿಸ್ತೀನಿ. ಗಾಡಿ ಈ ಕಡೆ ಸ್ಲೋ ಆಗು ಎಲ್ಲಾನು ನಾ ಸ್ಲೋ ಮಾಡ್ತೀನಿ. ಅದನ್ನ ಜಂಪ್ ಹಾಕಿಸ್ತೀನಿ ಹೈವೇದವ್ರ ಕಡೆ. ಸಣ್ಣ ಗಾಡಿ ಸ್ಲೋ ಆಗಕ್ಕೆ ಏನ್ ಬೇಕೋ ಅದನ್ನ ಮಾಡ್ತೀನಿ.
ಅನಾಥ ಮಕ್ಳು ಹೋತ್ರಿ, ಕೂಸು ಹೋತ್ರ.
ಬಸ್ ಸರ್, ಬಸ್ ಸ್ಟಾಪ್ ಸಾಹೇಬ್ರ ಕಡೆ ಹೇಳ್ತೀನಿ ಬಿಡ್ರಿ.
ಹೋಗ್ಯಾವ ನಾವು.
ಬಸ್ ಒಂದು ಸ್ಟಾಪ್ ಆಗವಲ್ರ ಬಸ್.
ಬಸ್ನು ಹಂಗ ಬರ್ ಬರ್ ಹೋಗ್ತಾವ್ರಿ, ಕಾರ್ನು ಬರ್ ಬರ್ ಹೋಗ್ತಾವ್ರಿ.
ಆ ಬಸ್ ಒಂದು ಬರ್ಕೋಲ್ತು ತರ ಮಾಡ್ಕೊತೀನಿ. ಬಸ್ ಅವರು ಏನಂಗಿಲ್ಲ.
ಏನ್ ಮಾಡ್ತಾರ ನೋಡ್ರಿ.
ಹೇಳಂಗೆ.
ಆಯ್ತಮ್ಮ, ಈಗ ಹೇಳಿಸಿದೀವಿ. ಈಗ.